ಹೌದ್ ಹೌದಾ.
ನಾ ಈ ಕಂಬಗಿ ಸುರೇಶ ಹುಟ್ಟಿಲ್ಲ, ಸತ್ತಿಲ್ಲ, ಜನನಿ ಇಲ್ಲ, ಮರಣ ಇಲ್ಲ, ಹಸುವು ಇಲ್ಲ, ತ್ರಸೆ ಇಲ್ಲ, ನಿಧಿ ಇಲ್ಲ, ನೀರಾಡ್ಕಿಲ್ಲ.
ಹಾ ಹಾ.
ಇದನ್ನ ಎಲ್ಲ ಮಾಡಿದ್ ಯಾವ್ದ್ರಿ?
ಹಾ, ಯಾರು ಮಾಡ್ಯಾರ?
ನಿನಗ ಪಟ್ಟ ಕೊಟ್ಟದ ನಿನ್ನ ಶರೀರ.
ಹೌದ್ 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 ಹೌದು.
ನಿನ್ನ ಶರೀರನ ಬಿತ್ತರ್ಲೆ ತಳಗಿಲ್ಲ.
ಏ ಬಿತ್ರಲ್ಲ.
ಮತ್ತ ನೀ ಹ್ಯಾಂಗ ದೊಡ್ಡ ಕೇಕಿ ಏ ಚಂಪಕಲಿ
ಹೌದ್ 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 ಹೌದು.
ನೀನು ನ್ಯಾಗ ತೆಗಿ ಅಂದ್ಯೋ.
ಇದು ಡಪ್ ಹೊಡಿನ್ಕೆಪ್ಪ.
ಹೌದ್. ವಿದ್ಯಾ ನನ್ನ ಮುಂದ ನಡ್ಸ ಬ್ಯಾಡ, ನಿನ್ನಾಟ ಮಾಡ ಬ್ಯಾಡ, ಹುಡಗಾಟ ಹುಡಗಿ ಹುಡಗನ ಮುಂದ ಮಾಡ ಬ್ಯಾಡ, ಬಂಡಾಟ ಮಾಡ ಬ್ಯಾಡ, ಹುಡಗಾಟ
ಹುಡುಗ
ಮಾಡಬೇಡ ಆಟ ಮಾಡಬೇಡ ಹುಡುಗಾಟ ಹುಡುಗಿ ನನ್ನ ಮುಂದೆ ನಡೆಯೋದಿಲ್ಲ, ಆಟ ಮಾಡಬೇಡ ಹುಡುಗಾಟ.
ವಿದ್ಯಾ ಸುರೇಶನ ಮುಂದೆ ನಡೆಸ ಬ್ಯಾಡ, ಡಿಸ್ಕೋ ಡ್ಯಾನ್ಸ್ ಮಾಡ ಬ್ಯಾಡ, ಹುಡಗಾಟ ವಿದ್ಯಾ ಹುಡುಗನ ಮುಂದೆ ನಡೆಸ ಬ್ಯಾಡ, ಚಲ್ಲಾಟ ಮಾಡ ಬ್ಯಾಡ, ಹುಡಗಾಟ. ಏ
ಬ್ಯಾಡ ಆಟ ಮಾಡಬೇಡ ಹುಡುಗಾಟ ವಿದ್ಯಾ ನನ್ನ ಮುಂದೆ ನಡೆಸಬೇಡ, ಆಟ ಮಾಡಬೇಡ ಹುಡುಗಾಟ.
ಹೆಣ್ಣ ಹೆಚ್ಚಂತ ಹೇಳಬ್ಯಾಡ ಸೇರೆ ಓಟ.
ಹೆಣ್ಣ ಅಂತ ಹೇಳ ಬ್ಯಾಡ ಸೇರೆ,
ಓಟ
ಹೆಂಗಸರ ಮಾನ್ಯಲ್ಲ ಹೋಗ್ಯದ ಹಾದ.
ಗಾಟ
ಹೆಣ್ಣ ಅಂತ ಹೇಳ ಬ್ಯಾಡ ಸೇರೆ ಬರ್ಲ, ಹೆಂಗಸರ ಮಾನ್ಯಲ್ಲ ಹೋಗ್ಯದ ಹಾದ.
ಗಾಟ
ನಿಮ್ಮ ಎಲ್ಲಮ್ಮ ಕೆಟ್ಟ ಹೋಗ್ಯಾಳ ಕಾಯಮ, ನಿಮ್ಮ ಎಲ್ಲಮ್ಮ ಕೆಟ್ಟ ಹೋಗ್ಯಾಳ ಕಾಯಮ. ಅಗಸ್ತ್ಯ ಮುನಿ ಬಂದ ಎಲ್ಲಮ್ಮನ
ಆಟ ತರಬೇಟ
ಹುಡುಗಾಟ ಹುಡುಗಿ ನನ್ನ ಮುಂದೆ ನಡೆಯೋದಿಲ್ಲ, ನಿಲ್ಲಾಟ ಮಾಡಬ್ಯಾಡ.
ನನ್ನ ಬಂದ ನಡಸ ಬ್ಯಾಡ ಏನ
ಹುಡುಗಾಟ ಹುಡುಗಿ ನನ್ನ ಮುಂದ ನಡೆಯೋದಿಲ್ಲ, ನಿಲ್ಲಾಟ ಮಾಡಬ್ಯಾಡ.
ನನ್ನ ಬಂದ ನಡಸ ಬ್ಯಾಡ
ಹುಡುಗಾಟ
ವಿದ್ಯಾ ಹುಡುಗನ ಮುಂದೆ ನಡೆಸ ಬ್ಯಾಡೋ ಬರ್ತಾಳ. ಹುಡುಗಿ ಸುರೇಶನ ಮುಂದೆ ನಡೆಸ ಬ್ಯಾಡೋ, ಡಿಸ್ಕೋ ಡ್ಯಾನ್ಸ ಮಾಡಬ್ಯಾಡು ಹುಡುಗಾಟ. ಒಳಪಾರ್ಸಿರ್ತಾವ ತಾಳಿ ಮಾಸ್ತರ್ ಬಾರ್ಸ್ ಹೋಗ್ಲಿ. ಆ ಹುಡುಗಿ ಹುಡುಗನ ಮುಂದೆ ನಡ್ಸೋ ಬ್ಯಾಡೋ, ಚಲ್ಲಾಟ ಮಾಡ ಬ್ಯಾಡ ಹುಡುಗಾಟ.
ಎಲ್ಲ ಹುಡುಗ ನನ್ನ ಬಂದ ನಡಸ ಬ್ಯಾಡ ಏನ
ಆಟ ಮಾಡಬ್ಯಾಡ. ಹುಡುಗಾಟ
ಗಾಟ ಹುಡುಗ ನನ್ನ ಬಂದ ನಡಸ ಏನ
ನಡೆಯಬ್ಯಾಡ, ನಿಲ್ಲಾಟ ಮಾಡಬ್ಯಾಡ. ಹುಡುಗಾಟ
ಚಂದ್ರನ ಘೋಡ ಮಾಡಿದೆ ಹೊಡಾಗ,
ಆಟ
ಚಂದ್ರನ ಘೋಡ ಮಾಡಿದೆ ಹೊಡ.
ಗಾಟ
ಮಗನ ಮ್ಯಾಲ ಮನಸ್ಸು ಮಾಡ್ಯಾಳ ವಿದ್ಯಾ ಅಂತ.
ಗಾಟ
ಅಲ್ಲ, ಚಂದ್ರನ ಘೋಡ ಮಾಡಿದೆ ಹೊಡ,
ಗಾಟ
ಮಗನ ಮ್ಯಾಲ ಮನಸ್ಸು ಮಾಡ್ಯಾಳ ಅವ್ವ ಅಂತ. ಅಲ್ಲ, ಎಂತ ಹೊಲ ಕಟ್ಟ ವಿದ್ಯಾನ ಚಟ ಕೆಟ್ಟ, ಎಂತ ಹೊಲ ಕಟ್ಟ ವಿದ್ಯಾನ ಚಟ ಕೆಟ್ಟ.
ನೇತ
ಚಂದ್ರನ ಭೋಗಿಸೆ ಬೋಧನ ಹಡದಿ ಮಾಣಗೊಟ್ಟ ಮಾಡ ಬ್ಯಾಡ ಹೊಡಗಾಟ.
ಹುಡುಗ ನನ್ನ ಬಂದ ನಡಸ ಏನ
ನಡೆಯಬ್ಯಾಡ, ನಿಲ್ಲಾಟ ಮಾಡಬ್ಯಾಡ ಹುಡುಗಾಟ ಹುಡುಗಿ ನನ್ನ ಮುಂದ ನಡ್ಸಬ್ಯಾಡ ನಿಲ್ಲಾಟ ಮಾಡಬ್ಯಾಡ ಹುಡುಗಾಟ.
ವಿದ್ಯಾ ಸುರೇಶನ ಮುಂದೆ ನಡೆಸಬ್ಯಾಡ, ಡಿಸ್ಕೋ ಡ್ಯಾನ್ಸ ಮಾಡಬ್ಯಾಡ ಹುಡುಗಾಟ. ಹುಡುಗಿ ಹುಡುಗನ ಮುಂದೆ ನಡೆಸಬ್ಯಾಡ, ಬಂಡಾಟ ಮಾಡಬ್ಯಾಡ ಹುಡುಗಾಟ.
ಹುಡುಗ ನನ್ನ ಬಂದ ನಡಸ ಬ್ಯಾಡ
ಬ್ಯಾಡ ನಿಲ್ಲಾಟ ಮಾಡಬ್ಯಾಡ ಹುಡುಗಾಟ ಹುಡುಗಿ ನನ್ನ ಮುಂದ ನಡ್ಸಬ್ಯಾಡ ನಿಲ್ಲಾಟ ಮಾಡಬ್ಯಾಡ ಹುಡುಗಾಟ.
ನನ್ನ ಬಂದ ನಡಸ
ನಿಮ್ಮ ದ್ರೌಪದಿದ ವ್ಯಾಳೆ ಅಂತ
ಕ್ಯಾಟ
ನಿಮ್ಮ ದ್ರೌಪದಿದ ವ್ಯಾಳೆ ಅಂತ
ಕ್ಯಾಟ
ಐದು ಮಂದಿನ ಬೋಧ ಸಖಿ ಕಾಣ.
ಗಾಟ
ನಿಮ್ಮ ದ್ರೌಪದಿದ ವ್ಯಾಳೆ ಅಂತ ಬರ್ತಾಳ ಐದು ಮಂದಿಗೆ ಭೋಗ ಸಖಿ ಕಾಣ.
ಕ್ಯಾಟ ಗಾಟ
ಕರಣಗ ಮನ ಸಿಟ್ಟ ವಿದ್ಯಾದ ಶೀಲ ಹೋಯ್ತ, ಕರಣಗ ಮನ ಸಿಟ್ಟ ಶೀಲ ಹೋಯ್ತ ಕೆಟ್ಟ.
ಮನಸ
ನಾ ಹೆಚ್ಚಂದರ ವಿದ್ಯಾನಿಯನ್ನ ಬೋರ್ಸಿನಿ ಜುಟ್ಟ ಮಾಡ ಬ್ಯಾಡ ಹುಡುಗಾಟ.
ಎಲ್ಲ ಪುರುಷನ ಗಾಟ ಹುಡುಗೆ ನನ್ನ ಬಂದ ನಡಸ ಬ್ಯಾಡ ನಿನ್ನ ಆಟ ಮಾಡ ಬ್ಯಾಡ ಹುಡುಗಾಟ ಹುಡುಗೆ ನನ್ನ ಬಂದ ನಡಸ ಬ್ಯಾಡ ನಿನ್ನ ಆಟ ಮಾಡ ಬ್ಯಾಡ ಹುಡುಗಾಟ.
ಇಲ್ಲಿ ಏನ್ ಹೇಳ್ತಾರ ನಮ್ಮ ಕವಿಗಳು?
ಏನಂತಾರಪ್ಪ?
ಏನ್ ಹೇಳ್ತಾರಪ್ಪ ಅಂತಂದ್ರನ, ಅಲ್ಲಿ ಒಬ್ರು ಬಂದ್ರು ಜ್ಞಾನಿಗಳು,
ಹಾ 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 ಜ್ಞಾನಿಗಳು ಬಂದ್ರಲ್ಲ.
ಅವನು ಅವ್ರ ಅಪ್ಪನ ಅದಾನ್ರಿ.
ಹಾ ಹಾ ಹಾ
ಬಾ ಕಾಕ ಬಾ, ನಿನ್ನ ನೆನಸಾಕೈತಿ, ನೆನಸು ಕುಡ್ದ ಪಣಚಾಳ ಗೌಡ ಬಂದಂಗ ಆತ.
ಏ ಬೇಷಾಯ್ತು, ಬಂದಿದ್ದು ಚಲೋ ಆಯ್ತು.
ಎಲ್ಲಿ ಯಾಕಂದ್ರ ಮಾಸ್ತರ, ಯಾವ ಚಂದ್ರ ಎಷ್ಟು ವರ್ಷದ ಇದ್ದ?
ಹೌದು ಹೌದು. ಹಾ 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 ಎಷ್ಟು ವರ್ಷ ಆಯ್ತಪ್ಪ ಚಂದ್ರ?
ಯಾವ ನನ್ನ ಚಂದ್ರ ಎಷ್ಟಪ್ಪ ಅಂದ್ರ 16 ವರ್ಷದ ಬಾಲಕ್ಕಿದ್ದ.
ಹೌದು ಹೌದು ಹೌದು.
16 ವರ್ಷದ ಬಾಲಕ್ಕಿದ್ದ.
ಹಾ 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 ಹಾ
ಏನು ಊಟ ಮಾಡಿ ಬಂದೀವ, ಹಂಗ ಬಂದೀವ? ಐತಿ ನಮ್ಮ ಅಪ್ಪನ ಪ್ರಸಾದ ಬೇಕಾದ್ರೆ ಇಬ್ರು ಕೂಡ ಹೋಗ್ರಿ ಅಪ್ಪ ಮಗಳು.
ಹೌದು ಹೌದು ಹೌದು
ಹಾ ಹಾ ಅದಕ್ಕೆ ಹೇಳಕತ್ತ ನಿನಗೆ.
ಹೌದು ಹೌದು ಹೌದು.
ಎಲ್ಲಿ ಅವಾಗ ಏನಾತ ಮಾಸ್ತರ?
ಹಾ ಹಾ ಏನಾತ್ರಿಪ್ಪ?
ಚಂದ್ರ 16 ವರ್ಷದ ಬಾಲಕಿದ್ದ.
ಹೌದು ಹೌದು
ಅವಾಗ ದೇವತೆಗಳ ಗುರು ಯಾವಿದ್ದ? ಗುರು ಬೃಹಸ್ಪತಿ ಇದ್ದ.
ಹೌದು ಹೌದಲ್ಲ.
ದೈತ್ಯರ ಗುರು ಯಾವಿದ್ದ?
ಹಾ ಹಾ ಹೌದಾ?
ಶುಕ್ರಾಚಾರ್ಯ ಇದ್ದ. ಅವಾಗ ಏನ್ ಮಾಡಿದಿವ ಚಂದ್ರ?
ಏನ್ ಮಾಡ್ತಾನ?
ಗುರುವಿನ ಹತ್ತಿರ ವಿದ್ಯಾ ಕಲಿಬೇಕಂತ ಹೋದ.
ಹೌದು ಹೌದು ಹೌದು.
ಗುರುವಿನ ಹತ್ತಿರ ವಿದ್ಯಾ ಕಲಿಯಾಕ ಹೋದ.
ಹಾ ಹಾ
ಆ ಗುರು ಬೃಹಸ್ಪತಿ ಏನ್ ಮಾಡಿದ? ವಿದ್ಯಾ ಕಲಿಸಿದ.
ಏನ್ ಮಾಡ್ತಾನ ಅವಾಗ ಮುಂದ?
ವಿದ್ಯಾ ಕಲಿತ ಕೇಳಿದ ಚಂದ್ರ ದೊಡ್ಡ ವಿದ್ವಾಂಸ ಆದ, ದೊಡ್ಡ ವಿದ್ವಾಂಸ ಆದ, ದೊಡ್ಡ ಪ್ರವೀಣವಾದ, ಪ್ರಖ್ಯಾತವಾದ.
ಹೌದು ಹೌದು ಹೌದಲ್ಲ. ಹಾ ಹಾ
ಅವಾಗ ಏನು ಗುರು ಕಾಣಿಕೆ ಕೊಡ್ಬೇಕಾತ್ರಲ್ಲ.
ಹಾ ಕೊಡ್ಬೇಕಲ್ಲ.
ಅವಾಗ ಕೇಳ್ತಾನೆ, ಏ ತಂದೆ, ಏ ಪರಮಾತ್ಮ, ಏ ಗುರು, ಏ ಗುರು ಬೃಹಸ್ಪತಿ, ನಿನಗೇನು ಬೇಕಪ್ಪ ಕಾಣಿಕೆ ಅಂತ ಕೇಳಿದ.
ಹೌದು ಹೌದು ಹೌದು. ಹಾ ಹಾ ಹೌದು ಹೌದು. ಅವಾಗ ಏನ್ ಹೇಳ್ತಾನ ಗುರು?
ಅವಾಗ ಹೇಳ್ತಾನ ಗುರು ಬೃಹಸ್ಪತಿ, ಏ ಚಂದ್ರ, ನಿನ್ನ ಕಾಣಿಕೆ ನನಗೆ ಬೇಕಾಗಿಲ್ಲಪ್ಪ.
ಹಾ ಹಾ ಹೌದು ಹೌದು. ಹಾ ಹಾ
ನಿನ್ನ ಕಾಣಿಕೆ ಕೊಡಬೇಕಾದ್ರೆ ನನ್ನ ಹೆಂಡತಿ ತಾರಾದೇವಿ ಮಣಿ ಒಳಗದಾಳ.
ಹೌದು ಹೌದಾ.
ನೀ ಆಕೆ ಏನ್ ಕೇಳ್ತಾಳ ಕೊಟ್ಟು ಬಿಡು ಚಂದ್ರ ಅಂತ ಕಳಿಸಿಬಿಟ್ಟು ಯಾವ ನನ್ನ ಗುರು ಬೃಹಸ್ಪತಿ.
ಅವಾಗ ಏನ್ ಮಾಡ್ತಾನ ನಮ್ಮ ಚಂದ್ರ?
ಚಂದ್ರ ಹೋದ, ತಾರಾದೇವಿ ಮನೆಯಾಗಿದ್ಲು.
ಹೌದು ಹೌದಾ.
ನಮ್ಮ ಗುರು ಬೃಹಸ್ಪತಿ ತ್ರಿಕಾಜ್ಞಾನಿ ಮನುಷ್ಯ ಇದ್ದ.
ಹೌದು ಹೌದು ಹೌದು
ಅವಾಗ ಹೆಂಡತಿ ಭಕ್ತಿ ಪರೀಕ್ಷೆ ಮಾಡ್ಬೇಕಂದ.
ಹೌದು ಹೌದಲ್ಲ.
ಈಕೇನ್ ಹೇಳ್ತಾಳ?
ಏನ?
ನಮ್ಮ ಅವುಗಳು ಇಂತ ಭಕ್ತಿ ಮಾಡಿ ಇಂತಿಂತ ಮುಕ್ತಿ ಮಾಡಿ ಇಂತ ಮೋಕ್ಷ ಮಾಡಿ ಹೊಂದ್ಯಾರ ಅಂತ ಈಕೆ ಹೇಳ್ತಾಳ.
ಹಾ ಹಾ ಹೇಳ್ತಾಳ ಹೇಳ್ತಾಳ.
ಅವಾಗ ಈಕಿ ಪತಿವರ್ತ ಧರ್ಮ ಹೆಂಗ ಅದ ಅಂತ ಹೇಳ್ಕರಿಂದ ಗುರು ಬೃಹಸ್ಪತಿ ವಿಚಾರ ಮಾಡಿದ.
ಏನ್ ಮಾಡ್ತಾನ ಅವಾಗ ಮುಂದ?
ಚಂದ್ರನ ಕೊಟ್ಟ ಕಳಿಸಿದ. ಚಂದ್ರ ಹೋದ, ಹೋಗಿ ಕೆರಿಂದ ಯಾವ ತಾಯಿ ಅಂತ ಹೇಳ್ಕರಿಂದ ಸಾಷ್ಟಾಂಗ ನಮಸ್ಕಾರ ಹಾಕಿದ.
ಹಾ ಹಾ ಏನಂತಾನ್ರಪ್ಪ ಅವಾಗ?
ಸಾಷ್ಟಾಂಗ ನಮಸ್ಕಾರ ಹಾಕಿ ಕೇಳ್ತಾನ, ಯಾವ ತಾಯಿ, ನೀನು ಗುರುವಿನ ಹೆಂಡತಿ, ನನಗ ಗುರುತಾಯಿನೂ ಹೌದು, ನನ್ನ ಹಡದ ತಾಯಿಗಿಂತ ಹೆಚ್ಚಿಗೂ ಹೌದಂದ ನನ್ನ ಚಂದ್ರ.
ಹೌದು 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 ಹೌದು.
ಕೇಳ್ತಾನ, ಏನು ಬೇಕೆವ್ವ ನಿನಗ? ಬೆಳ್ಳಿ ಬೇಕೋ, ಬಂಗಾರ ಬೇಕೋ, ಮುತ್ತು ಬೇಕೋ, ರತ್ನ ಬೇಕೋ, ನಿನಗೆ ಏನು ಬೇಕು ಕೇಳ್ತಾ, ಈ ಜಗತ್ನಾಗ ಇಲ್ಲಾರ್ದು ತಂದು ಕೊಡ್ತಾನಂತ ಹೇಳಿದ ನನ್ನ ಚಂದ್ರ.
ಹಾ ಹಾ ಅವಾಗ ಏನು ಬೇಡ್ತಾಳಪ್ಪ ಇವ್ರ ತಾಯಿ?
ಅವಾಗ ಹೇಳಿದ್ರೆ ಇವ್ರು ಅವ್ವ ಪಿಚ್ಚಗರಣಿ ಪೀರಿ.
ಹಾ ಹಾ
ತಾರಾದೇವಿ ಹೇಳ್ತಾಳ, ಏ ಚಂದ್ರ, ಅಲ್ಲೋ ನೀನು ಬೆಳ್ಳಿ ಬಂಗಾರ ಮುತ್ತ ರತ್ನ ಓದೋದಕ್ಕೆ ಬೆಂಕಿ ಹಚ್ಚು ಸುಡ, ನನಗೇನೋ ಬ್ಯಾಡ ಚಂದ್ರ, ನೀ ನನಗ ಒಂದು ದಿನ ನನ್ನ ಮಂಚಕ್ಕೆ ಬರ್ಬೇಕಂತ ಕೇಳಿದೆ ಇವ್ರವು.
ಹಾ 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 ಏನು ಬ್ಯಾಡತ್ತಾಳ. ಹಾ ಕಿಂತ ತೆಗದ ನೋಡಿ.
ಯಾಕ್ರಿ ಮಕ್ಕಳ ಮೇಲೆ ಮನಸ್ಸು ಮಾಡುದ್ರಿ?
ಹೌದು ಹೌದು ತಪ್ಪ ಹಾಕದಲ್ಲ.
ಮತ್ತ ನಮ್ಮ ಅವುಗಳು ದೊಡ್ಡವ್ರ ತಿಕ್ ಹೇಳ್ತಾಳ, ನಿನ್ನ ಪತಿವರ್ತ ಧರ್ಮ ಮೇಲೆ ಉಳಿತೈತಿ ವಿದ್ಯಾ, ಮತ್ತೆ ಎಂತ ಹಳಕಟ್ಗಿರಿ ಯಾಕೆ ಮಾಡಿದಿ ತಂಗಿ?
ಹಾ ಹಾ ಹೌದು ಎಲ್ಲಿ ಉಳಿತಪ್ಪ? ಹಾ ಹಾ
ನೀ ಒಂದೊಂದು ಜಾಗದಾಗ ನೀ ಫೇಲ್ ಮಾಡಿ ಹೋಗಿದಿ.
ಹೌದು ಹೌದು ಹೌದು
ನಿಂದ ಏನಾಗೈತಿಪ್ಪ ಅಂದ್ರ ಮುತ್ತೈತಿ ಸ್ಥಾನ ಪಟ್ಟ ಉಳಿದಿಲ್ಲ ಅಜರಾಮರವಾಗಿ.
ಹೌದು ಹೌದಾ.
ನಾಯಿ ಕಂಬಗಿ ಸುರೇಶ ಹುಟ್ಟಿಲ್ಲ, ಸತ್ತಿಲ್ಲ, ಜನನಿ ಇಲ್ಲ, ಮರಣ ಇಲ್ಲ, ಹಸುವು ಇಲ್ಲ, ತ್ರಸೆ ಇಲ್ಲ, ನಿಧಿ ಇಲ್ಲ, ನೀರಾಡ್ಕಿಲ್ಲ.
ಹಾ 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 ಯಾರು ಮಾಡ್ಯಾರ?
ಇದನ್ನ ಎಲ್ಲ ಮಾಡಿದ್ ಯಾವ್ದ್ರಿ? ನಿನಗ ಪಟ್ಟ ಕೊಟ್ಟದ ನಿನ್ನ ಶರೀರ.
ಹೌದು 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 ಹೌದು.
ನಿನ್ನ ಶರೀರನ ಬಿತ್ತರ್ಲೆ ತಳಗಿಲ್ಲ.
ಏ ಬಿತ್ರಲ್ಲ.
ಮತ್ತ ನೀ ಯಾಕ ದೊಡ್ಡ ಕೇಕೆ ಏ ಚಂಪಕಲಿ
ಹೌದು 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 ಹೌದು.
ನೀನು ನ್ಯಾಗ ತೆಗಿ ಅಂದ್ಯೋ.
ಇರ್ಲಿ ಇರ್ಲಿ.
ನಡೀಲಿ ಮಾಸ್ತರ್. ಹುಡುಗಿ ಹುಡುಗನ ಮುಂದೆ ನಡ್ಸ ಬ್ಯಾಡ, ನಿನ್ನ ಆಟ ಮಾಡ ಬ್ಯಾಡ, ಹುಡುಗಾಟ ವಿದ್ಯಾ ಸುರೇಶನ ಮುಂದೆ ನಡ್ಸ ಬ್ಯಾಡ, ನಿನ್ನ ಆಟ ಮಾಡ ಬ್ಯಾಡ, ಹುಡುಗಾಟ.
ಹುಡುಗ ನನ್ನ ಬಂದ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ, ಹುಡುಗಾಟ ಹುಡುಗಿ ನನ್ನ ಮುಂದ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ಬೆಳಗಾವ ಜಿಲ್ಲಾ ಅಥಣಿ ತಾಲೂಕ ಪಾಷ್ಟ. ಬೆಳಗಾವ ಜಿಲ್ಲಾ ಅಥಣಿ ತಾಲೂಕ
ಪಾಷ್ಟ.
ಅಲ್ಲಿ ಸಿದ್ದೇಶ್ವರ ಶಿವಯೋಗಿ.
ಮ್ಯಾಠ.
ಬೆಳಗಾವ ಜಿಲ್ಲಾ ಅಥಣಿ ತಾಲೂಕ
ಪಾಷ್ಟ.
ಅಲ್ಲಿ ಸಿದ್ದೇಶ್ವರ ಶಿವಯೋಗಿ.
ಮ್ಯಾಠ.
ವಾಸುನ ಪದ ಫಸ್ಟ, ವಿದ್ಯಾಗ ಟೈಮ ಕೊಟ್ಟ. ಸುರೇಶನ ಪದ ಫಸ್ಟ, ಹುಡುಗಿಗೆ ಟೈಮ ಕೊಟ್ಟ. ಕಂಬಗಿ ಸುರೇಶ ಹಾಡಿ ಹೇಳ್ಯಾನ, ಟಿಮ್ ಟಿಮ್ ಇಟ್ಟ ಮಾಡ ಬ್ಯಾಡ ಹುಡುಗಾಟ.
ಹುಡುಗಿ ನನ್ನ ಮುಂದ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ಹುಡುಗಿ
ನನ್ನ ಮುಂದ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ವಿದ್ಯಾ ಸುರೇಶನ ಮುಂದೆ ನಡೆಸ ಬ್ಯಾಡ.
ನಿನ್ನ ಆಟ ಮಾಡಬ್ಯಾಡ
ಹುಡುಗಾಟ. ಹುಡುಗಿ ನನ್ನ ಮುಂದ ನಡೆಸೋದಿಲ್ಲ, ಆಟ ಮಾಡಬ್ಯಾಡ ಹುಡುಗಾಟ.